ನಮ್ಮ ಆಯುರ್ವೇದ ಸ್ಕಿನ್ ಕೇರ್ ಎಕ್ಸ್ಪ್ಲೋರೇಷನ್ಗೆ ಸುಸ್ವಾಗತ. ಇಲ್ಲಿ ಪ್ರಾಚೀನ ಬುದ್ಧಿವಂತಿಕೆಯು ಆಧುನಿಕ ಸೌಂದರ್ಯವನ್ನು ಸಂಧಿಸುತ್ತದೆ. ಇಂದು ನಾವು ಆಯುರ್ವೇದದ ತತ್ವಗಳನ್ನು ಮತ್ತು ಅವು ನಿಮ್ಮ ತ್ವಚೆಯ ದಿನಚರಿಯನ್ನು ಹೇಗೆ ಮಾರ್ಪಡಿಸಬಹುದು ಎಂಬುದನ್ನು ಬಹಿರಂಗಪಡಿಸುತ್ತೇವೆ. ವಿಭಾಗ 1: ಆಯುರ್ವೇದ ಎಂದರೇನು? ಆಯುರ್ವೇದವು 5000 ವರ್ಷಗಳ ಹಿಂದೆ ಭಾರತದಲ್ಲಿ ಹುಟ್ಟಿಕೊಂಡ ಸಮಗ್ರ ಚಿಕಿತ್ಸೆ ವ್ಯವಸ್ಥೆಯಾಗಿದೆ. ಇದು ಮನಸ್ಸು, ದೇಹ ಮತ್ತು ಆತ್ಮದ ನಡುವೆ ಸಮತೋಲನವನ್ನು ಒತ್ತಿ ಹೇಳುತ್ತದೆ. ಆಯುರ್ವೇದದಲ್ಲಿ ನಿಮ್ಮ ಚರ್ಮವು ನಿಮ್ಮ ಆಂತರಿಕ ಆರೋಗ್ಯವನ್ನು ಪ್ರತಿಬಿಂಬಿಸುತ್ತದೆ. ನಿಮ್ಮ ದೋಷ ಅಥವಾ ದೇಹದ ಪ್ರಕಾರವನ್ನು ಅರ್ಥಮಾಡಿಕೊಳ್ಳುವುದು ವೈಯಕ್ತಿಕ ಸ್ಕಿನ್ ಕೇರ್ಗೆ ಪ್ರಮುಖವಾಗಿದೆ. ವಿಭಾಗ 2: ದೋಷಗಳು. ಮೂರು ಪ್ರಾಥಮಿಕ ದೋಷಗಳಿವೆ: ವಾತ, ಪಿತ್ತ ಮತ್ತು ಕಫ. ಪ್ರತಿಯೊಂದು ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿದೆ ಮತ್ತು ನಿಮ್ಮ ಚರ್ಮದ ಮೇಲೆ ಪ್ರಭಾವ ಬೀರುತ್ತದೆ. ವಾತ ಶುಷ್ಕ, ತೆಳ್ಳಗೆ ಮತ್ತು ಚರ್ಮವು ವಯಸ್ಸಾಗುವ ಸಾಧ್ಯತೆಯಿದೆ. ಪಿತ್ತ ಸೂಕ್ಷ್ಮ, ಕೆಂಪು ಮತ್ತು ಇರಿಟೇಷನ್ಗೆ ಒಳಗಾಗುತ್ತದೆ. ಕಫ ಎಣ್ಣೆಯುಕ್ತ, ದಪ್ಪ ಚರ್ಮವು ಮೊಡವೆಗಳಿಗೆ ಗುರಿಯಾಗಬಹುದು. ನಿಮ್ಮ ದೋಷವನ್ನು ಗುರುತಿಸುವುದು ನಿಮ್ಮ ಸ್ಕಿನ್ ಕೇರ್ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವಿಭಾಗ 3: ಆಯುರ್ವೇದ ಪದಾರ್ಥಗಳು. ಈಗ ಹೊಳೆಯುವ ಚರ್ಮಕ್ಕಾಗಿ ಕೆಲವು ಪ್ರಮುಖ ಆಯುರ್ವೇದ ಪದಾರ್ಥಗಳನ್ನು ಪರಿಶೀಲಿಸೋಣ. ಅರಿಶಿನ ಅದರ ಆಂಟಿ ಇನ್ಫ್ಲಮೇಟರಿ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಇದು ಮೊಡವೆಗಳನ್ನು ಕಡಿಮೆ ಮಾಡಲು ಮತ್ತು ಚರ್ಮವನ್ನು ಹೊಳಪು ಮಾಡಲು ಸಹಾಯ ಮಾಡುತ್ತದೆ. ಅಲೋವೆರಾ ಶಮನಗೊಳಿಸುತ್ತದೆ ಮತ್ತು ಹೈಡ್ರೇಟ್ ಮಾಡುತ್ತದೆ. ಪಿತ್ತ ಚರ್ಮಕ್ಕೆ ಇದು ಪರಿಪೂರ್ಣ. ಬೇವು ಶಕ್ತಿಯುತವಾದ ಬ್ಯಾಕ್ಟೀರಿಯಾ ವಿರೋಧಿ, ಮುರಿತಗಳಿಗೆ ಚಿಕಿತ್ಸೆ ನೀಡಲು ಸೂಕ್ತವಾಗಿದೆ. ಶ್ರೀಗಂಧ ಕೂಲಿಂಗ್ ಪರಿಣಾಮಗಳನ್ನು ಒದಗಿಸುತ್ತದೆ ಮತ್ತು ಇರಿಟೇಟೆಡ್ ಚರ್ಮವನ್ನು ಶಾಂತಗೊಳಿಸಲು ಅತ್ಯುತ್ತಮವಾಗಿದೆ. ವಿಭಾಗ 4: ದೈನಂದಿನ ದಿನಚರಿ. ನೀವು ಅನುಸರಿಸಬಹುದಾದ ಸರಳ ಆಯುರ್ವೇದ ತ್ವಚೆಯ ದಿನಚರಿ ಇಲ್ಲಿದೆ. ಶುಚಿಗೊಳಿಸುವಿಕೆ: ನಿಮ್ಮ ದೋಷವನ್ನು ಆಧರಿಸಿ ಸೌಮ್ಯವಾದ ಗಿಡಮೂಲಿಕೆಗಳ ಕ್ಲೆನ್ಸರ್ ಅನ್ನು ಬಳಸಿ. ಎಕ್ಸ್ಫೋಲಿಯೇಷನ್: ವಾರಕ್ಕೆ 1 ಅಥವಾ 2 ಬಾರಿ ಕಡಲೆ ಹಿಟ್ಟು ಮತ್ತು ಅರಿಶಿನದಂತಹ ಪದಾರ್ಥಗಳೊಂದಿಗೆ ನೈಸರ್ಗಿಕ ಸ್ಕ್ರಬ್ ಅನ್ನು ಸೇರಿಸಿ. ಟೋನಿಂಗ್: ಚರ್ಮವನ್ನು ಸಮತೋಲನಗೊಳಿಸಲು ರೋಸ್ ವಾಟರ್ ಅಥವಾ ಹರ್ಬಲ್ ಟೋನರ್ ಅನ್ನು ಬಳಸಿ. ಮಾಯಿಶ್ಚರೈಸಿಂಗ್: ನಿಮ್ಮ ದೋಷಕ್ಕೆ ಸೂಕ್ತವಾದ ತೆಂಗಿನಕಾಯಿ ಅಥವಾ ಜೊಜೊಬಾದಂತಹ ತೈಲಗಳನ್ನು ಬಳಸಿ. ಸೂರ್ಯನ ರಕ್ಷಣೆ: ನೈಸರ್ಗಿಕ ತೈಲಗಳು ಸ್ವಲ್ಪ ರಕ್ಷಣೆ ನೀಡಬಹುದು, ಆದರೆ ಸನ್ಸ್ಕ್ರೀನ್ ಯೂಸ್ ಮಾಡಲು ಮರೆಯಬೇಡಿ. ವಿಭಾಗ 5: ಜೀವನಶೈಲಿ ಅಭ್ಯಾಸಗಳು. ಆಯುರ್ವೇದವು ಚರ್ಮದ ಆರೋಗ್ಯಕ್ಕಾಗಿ ಜೀವನಶೈಲಿಯನ್ನು ಸಹ ಒತ್ತಿ ಹೇಳುತ್ತದೆ. ಆಹಾರ: ನಿಮ್ಮ ದೋಷವನ್ನು ಸಮತೋಲನಗೊಳಿಸುವ ಆಹಾರಗಳನ್ನು ಸೇರಿಸಿ. ಜಲಸಂಚಯನ: ಗಿಡಮೂಲಿಕೆಗಳನ್ನು ಹಾಕಿ ಮಾಡಿದ ನೀರನ್ನು ಸಾಕಷ್ಟು ಕುಡಿಯಿರಿ. ನಿದ್ರೆ: ನಿಮ್ಮ ತ್ವಚೆಯನ್ನು ಪುನರ್ಯೌವನಗೊಳಿಸಲು ಶಾಂತ ನಿದ್ರೆ ಮಾಡಿ. ಒತ್ತಡ ನಿರ್ವಹಣೆ: ಸಮತೋಲನವನ್ನು ಕಾಪಾಡಿಕೊಳ್ಳಲು ಯೋಗ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡಿ.
ನಿಮ್ಮ ಚರ್ಮದ ಆರೈಕೆಯ ದಿನಚರಿಯಲ್ಲಿ ಆಯುರ್ವೇದವನ್ನು ಅಳವಡಿಸಿಕೊಳ್ಳುವುದು ಉತ್ಪನ್ನಗಳಿಗಿಂತ ಹೆಚ್ಚು, ಇದು ದೇಹ ಮತ್ತು ಆತ್ಮ ಎರಡನ್ನೂ ಪೋಷಿಸುವ ಜೀವನಶೈಲಿಯಾಗಿದೆ. ನಿಮ್ಮ ದೋಷವನ್ನು ಅರ್ಥಮಾಡಿಕೊಳ್ಳುವ ಮೂಲಕ ಮತ್ತು ನೈಸರ್ಗಿಕ ಪದಾರ್ಥಗಳನ್ನು ಬಳಸುವುದರ ಮೂಲಕ ನೀವು ಒಳಗಿನಿಂದ ಕಾಂತಿಯುತ ಚರ್ಮವನ್ನು ಸಾಧಿಸಬಹುದು. ಈ ತತ್ವಗಳನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸಿ ಮತ್ತು ನಿಮ್ಮ ಪ್ರಯಾಣವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದು ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು.